ಗಿಯಗ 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 ಗಿಯಗ
ಗಿಯ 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 ಗಿಯ
ಗಿಯ ಗಿಯ ಗಿಯ ಗಿಯ ಗಿಯ ಗಿಯ ಗಿಯ
ಗಿಯ ಗಿಯ ಗಿಯ ಗಿಯ ಗಿಯ ಗಿಯ ಗಿಯ
ಗಿಯ
ಗಿಯ ಗಿಯ ಗಿಯ ಗಿಯ ಗಿಯ ಗಿಯ.
ಹಳ್ಳಿ ಹಕ್ಕಿ ಹಾಡುಗಳು ಕಾರ್ಯಕ್ರಮವನ್ನು ನಡೆಸಿಕೊಟ್ಟ ಶ್ರೀಮತಿ ಪ್ರೀತಿ ಜವಳಗದ್ದಿ ಹಾಗೂ
ಹಾಗೂ ಶ್ರೀಮತಿ ಗೀತಾ ಗಡದನ್ನವರ್
ಇವರಿಗೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
Chalukya Koota Muscat ಹಮ್ಮಿಕೊಂಡಿರುವ ಉತ್ತರ ಕರ್ನಾಟಕದ ಜನಪದ ಜಾತ್ರೆಗೆ ಆಗಮಿಸಿರುವ ಎಲ್ಲ ಪ್ರೇಕ್ಷಕರಿಗೂ ಹಾಗೂ ಗಣ್ಯರಿಗೂ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ಅವರಿಗೂ ಮತ್ತು ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಇವರೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ.
ಒಮಾನಿನ ಹಲವು ಭಾಗದಿಂದ, ದುಬೈನಿಂದ ಆಗಮಿಸಿರುವ ಪ್ರೇಕ್ಷಕರಿಗೂ ಪ್ರೇಕ್ಷಕರಿಗೂ ಸದಸ್ಯರಿಗೂ ಹಾಗೂ ತಾಯ್ನಾಡಿನಿಂದ ಆಗಮಿಸಿರುವ ಹಿರಿಯರಿಗೂ ಇವರೆಲ್ಲರಿಗೂ ಆದರದ ಸ್ವಾಗತ.
ರಾಣಿ ಚೆನ್ನವ್ವ ಹುಟ್ಟಿದ ನಾಡ,
ಸಂಗೊಳ್ಳಿ ರಾಯಣ್ಣನ ದರ್ಬಾರ ನೋಡ,
ಎಷ್ಟೋ ಶಿವಶರಣರು ಇಲ್ಲಿ ಹುಟ್ಟಿ ಬೆಳೆದಾರ,
ಲಂಡನ್ನಾಗೂ ಐತಿ ನಮ್ಮ ಬಸವಣ್ಣನವರ ಹೆಸರ.
ನಮ್ಮ ಬಸವಣ್ಣನವರ ಹೆಸರ.
ಕನ್ನಡ ಬಿಟ್ಟು ಬ್ಯಾರೆ ಮಾತಾಡಲ್ಲ,
ಕನ್ನಡ ಸಂಸ್ಕೃತಿ ಸಂಸ್ಕೃತಿಯನ್ನು ನಾವು ಬಿಟ್ಟು ಕೊಡೋದಿಲ್ಲ.
ಉತ್ತರ ಕರ್ನಾಟಕ ಮಂದಿ ನಾವು ನೋಡಾಕ ಖಡಕ್ಕ,
ಮಿರ್ಚಿ ಬಜ್ಜಿ ನಾವು ತಿಂತೀವಿ ಸಂಜೀಕ. ಹಾಗಿತ್ತಂದ್ರೆ ಇಲ್ಲಿ ಉತ್ತರ ಕರ್ನಾಟಕದ ಇನ್ನೂ ಏನೇನು ವಿಶೇಷತೆಗಳು ಅದಾವ ಅನ್ನೋದನ್ನು ನೋಡ್ಕೊಂಡು ಬರೋಣ ಬರ್ರಿ. ಉತ್ತರ ಕರ್ನಾಟಕ ಎಂದ ತಕ್ಷಣ ಎಲ್ಲರಿಗೂ ನೆನಪಿಗೆ ಬರುವುದು ಭಾಷೆಯ ಸೊಗಡು. ಆದರೆ ಉತ್ತರ ಕರ್ನಾಟಕ ಕೇವಲ ಉತ್ತುಂಗದ ಪ್ರದೇಶವಲ್ಲ, ಇದು ಒಂದು ಸಂಸ್ಕೃತಿ. ತನ್ನ ಮೂಲವನ್ನು ಮರೆಯದೆ ಆ ಸಂಸ್ಕೃತಿ ಶ್ರೀಮಂತ ಸಂಸ್ಕೃತಿಯ ಜೊತೆಗೆ ಉಪಮಾತೀತವಾಗಿ ಮುನ್ನಡೆಯುತ್ತಿರುವುದು ನಮ್ಮೆಲ್ಲರ ಹೆಗ್ಗಳಿಕೆ.
ಇಲ್ಲಿನ ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯಗಳು ಉತ್ತರ ಕರ್ನಾಟಕವನ್ನು ಉಪಮಾತೀತವನ್ನಾಗಿಸುವ ಮುಖ್ಯ ಅಂಶಗಳು ಎಂದರೆ ತಪ್ಪಾಲಾಗ ತಪ್ಪಾಗಲಾರದು.
ಉತ್ತರ ಕರ್ನಾಟಕದ ಒಡಲಲ್ಲಿ ಏನಿಲ್ಲ ಸ್ನೇಹಿತರೆ, ಇಲ್ಲಿ ಎಲ್ಲವೂ ಅಡಗಿದೆ. ಆದಿಕವಿ ಪಂಪ, ರನ್ನ, ಹರಿಹರ, ನಾಗವರ್ಮ, ನೃಪತುಂಗ, ರಾಘವಾಂಕ, ಕುಮಾರವ್ಯಾಸ, ತ್ರಿಪದಿ ಬ್ರಹ್ಮ ಸರ್ವಜ್ಞ, ಬಸವೇಶ್ವರ ಈ ನವರತ್ನಗಳನ್ನು ನೀಡಿದ ಶ್ರೇಯಸ್ಸು ಉತ್ತರ ಕರ್ನಾಟಕದ್ದು.
ಹಲವಾರು ಅತ್ಯುನ್ನತ ಕವಿಗಳನ್ನು, ಸಾಹಿತಿಗಳನ್ನು ನೀಡಿರುವುದಲ್ಲದೆ ಸದ್ಯದಲ್ಲಿ ಕನ್ನಡಕ್ಕೆ ದೊರೆತಿರುವ ಜ್ಞಾನಪೀಠ ಪ್ರಶಸ್ತಿಗಳಲ್ಲಿ ಅರ್ಧ ಪಾಲು ಉತ್ತರ ಕರ್ನಾಟಕದ್ದು.
ಹಿಂದೂಸ್ತಾನಿ ಸಂಗೀತದ ಪ್ರಕಾರವಾದ ಕಿರಾಣ ಘರಾಣಾಗೆ ಗಣನೀಯವಾದ ಕೊಡುಗೆಯನ್ನು ಕೊಟ್ಟವರು ನಮ್ಮವರೇ ಆದ ಸವಾಯಿ ಗಂಧರ್ವ ಖ್ಯಾತಿಯ ರಾಮಚಂದ್ರ ಕುಂದಗೋಳ್ಕರ್ ಸಂಶಿಯವರು.
ಹಾಗೆಯೇ ಪ್ರಸಿದ್ಧ ಸಂಗೀತಗಾರರಾದ ಪಂಚಾಕ್ಷರಿ ಗವಾಯಿಗಳು, ಭಾರತ ರತ್ನ ಭೀಮಸೇನ್ ಜೋಶಿ, ಗಂಗೂಬಾಯಿ ಹಾನಗಲ್ ಮತ್ತು ಮಲ್ಲಿಕಾರ್ಜುನ್ ಮನ್ಸೂರ್ ಮುಂತಾದ ಸಂಗೀತ ಕಲಾವಿದರು ಹಿಂದೂಸ್ತಾನಿ ಸಂಗೀತವನ್ನು ಉತ್ತುಂಗಕ್ಕೆ ಕೊಂಡೊಯ್ದವರು ಎಂದು ಹೇಳಿದರೆ ಅತಿಶಯೋಕ್ತಿ ಆಗಲಾರದು.
ಪ್ರತಿಭಾನ್ವಿತ ಹಿಂದಿ ಚಲನಚಿತ್ರ ನಟಿಯರಾದ ಲೀಲಾ ಚಿಟ್ನೀಸ್, ಶಾಂತಾ ಹುಬ್ಳಿಕರ್, ಲೀನಾ ಚಂದಾವರ್ಕರ್ ಮತ್ತು ಗಾಯಕಿಯರಾದ ಸುಮನ್ ಕಲ್ಯಾಣ್ಪುರ್, ಅನುರಾಧಾ ಪೌಡ್ವಾಲ್ ಇವರೆಲ್ಲರೂ ಕೂಡ ಉತ್ತರ ಕರ್ನಾಟಕದ ಕೊಡುಗೆಗಳು.
ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ನೀಡಿದ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಮಹದೇವ್ ಮೈಲಾರಪ್ಪ, ಸಂಗೊಳ್ಳಿ ರಾಯಣ್ಣ ಮುಂತಾದ ಹೋರಾಟಗಾರರು ಇದೇ ಮಣ್ಣಿನವರು. ಅಷ್ಟೇ ಅಲ್ಲದೆ ರಾಷ್ಟ್ರದಲ್ಲಿಯೇ ಅತಿ ದೊಡ್ಡ ರಾಷ್ಟ್ರಧ್ವಜ ಆರೋಹಣ ನಡೆಯುವ ಆರು ಐತಿಹಾಸಿಕ ನಗರಗಳಲ್ಲಿ ಚೆನ್ನಮ್ಮನ ಕಿತ್ತೂರು ಒಂದು ಎನ್ನುವುದು ಈ ಭಾಗದ ಜನರ ಹೆಗ್ಗಳಿಕೆ.
ಇನ್ನು ಶರಣರಿಗೆ ಕೂಡಲ ಸಂಗಮ, ಶಕ್ತಿ ಪೂಜಕರಿಗೆ ಬನಶಂಕರಿ, ಸವದತ್ತಿಯ ರೇಣುಕಾ ದೇವಸ್ಥಾನ ಮತ್ತು ದತ್ತ ಆರಾಧಕರಿಗೆ ಗಾಣಗಾಪುರ, ಜಾನಪದ ದೈವಾಧಕರಿಗೆ ಮೈಲಾರ, ಸಿದ್ಧಾರೂಢ ಮಠ ಮೊದಲಾದ ಪ್ರಸಿದ್ಧ ಕ್ಷೇತ್ರಗಳು ಇರುವುದು ಈ ಭಾಗದಲ್ಲಿಯೇ.
ಇನ್ನು ಶಿಲ್ಪಕಲೆಗಳ ಬಗ್ಗೆ ಹೇಳುವುದಾದರೆ ಸುಂದರ ಕೆತ್ತನೆಯ ಹಾಗೂ ಅದ್ಭುತ ಶಿಲ್ಪಕಲೆಯಿಂದ ಕೂಡಿರುವ ಹಲವಾರು ದೇವಾಲಯಗಳು ಬಾದಾಮಿ, ಐಹೊಳೆ ಇಲ್ಲಿನ ಇತಿಹಾಸ ವೈಭವವನ್ನು ಎತ್ತಿ ತೋರಿಸುತ್ತವೆ. ಪಟ್ಟದಕಲ್ಲು ಹಂಪಿ ಯುನೆಸ್ಕೋದಿಂದ ಗುರುತಿಸಲ್ಪಟ್ಟಿದ್ದು, ವಿಜಯಪುರದ ಗೋಳಗೊಮ್ಮಟ ಇಲ್ಲಿನ ಇನ್ನೊಂದು ಅನುಪಮ ಕಾಣಿಕೆ.
ಬೆಳಗಾವಿ ಕುಂದ, ಧಾರವಾಡ ಪೇಡ, ಗೋಕಾಕ್ ಕರದಂಟ್, ಸವಣೂರು ಖಾರ, ಬ್ಯಾಡಗಿ ಮೆಣಸಿನಕಾಯಿ, ಹಾವೇರಿಯ ಏಲಕ್ಕಿ ಮಾಲೆಗಳಿಗೆ ಅಪಾರವಾದ ಬೇಡಿಕೆ ಇದ್ದು ಮಾರುಕಟ್ಟೆಯಲ್ಲಿ ತಮ್ಮದೇ ಆದ ಸ್ಥಾನವನ್ನು ಪಡೆದಿರುತ್ತವೆ.
ಕಿನ್ನಾಳದ ಗೊಂಬೆಗಳು, ಬೀದರ್ನ ಬಿದಿರಿ ಕಲೆ, ಕಲಘಟಗಿ ತೊಟ್ಟಿಲುಗಳು ಜನರನ್ನು ಆಕರ್ಷಿಸುವ ಕರಕುಶಲ ವಸ್ತುಗಳಾದರೆ ಇಲ್ಲಿನ ಇಳಕಲ್ ಸೀರೆಗಳು, ಗುಳೇದಗುಡ್ಡ ಕಣಗಳು, ಕಸೂತಿ ಸೀರೆಗಳು ಮಹಿಳೆಯರನ್ನು ಆಕರ್ಷಿಸುವ ಉಡುಪುಗಳು.
ಹಾಗೆಯೇ ನಿಖರವಾದ ಮಾಹಿತಿ ದಾಖಲೆಗಳ ಪ್ರಕಾರ ಕೊಹಿನೂರ್ ವಜ್ರ ಯಾದಗಿರಿ ಜಿಲ್ಲೆಯ ಕೊಳ್ಳೂರು ಬಳಿ ಸಿಕ್ಕಿದ್ದು ಎನ್ನುವ ವಿಷಯ ಮತ್ತು ತೀಕ್ಷ್ಣವಾದ ಕಣ್ಣುಗಳನ್ನು ಹೊಂದಿರುವ ಮುಧೋಳದ ಶ್ವಾನಗಳು ಭಾರತದ ರಕ್ಷಣಾ ಪಡೆಗೆ ಸೇರ್ಪಡೆಯಾದ ಮೊದಲ ದೇಸಿ ಶ್ವಾನಗಳು ಎನ್ನುವುದು ನಮಗೆಲ್ಲ ಹೆಮ್ಮೆಯ ವಿಷಯ.
ಹೆಸರಾಂತ ಶೈಕ್ಷಣಿಕ ಕೇಂದ್ರಗಳನ್ನು ಹೊಂದಿರುವ ಉತ್ತರ ಕರ್ನಾಟಕ ಇನ್ನು ಅನೇಕ ಯಶಸ್ವಿ ಉದ್ಯಮಿಗಳನ್ನು, ಚಿತ್ರಕಲಾ ಕಲಾಕಾರರನ್ನು, ಕ್ರೀಡಾಪಟುಗಳನ್ನು ಈ ಸಮಾಜಕ್ಕೆ ಕೊಟ್ಟಿರುತ್ತದೆ. ಹೀಗೆ ಹೇಳುತ್ತಾ ಹೋದರೆ ಇಲ್ಲಿನ ವಿಶೇಷತೆಗಳ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ.
ಹೌದು ಸ್ನೇಹಿತರೆ, ಇಲ್ಲಿನ ವಿಶೇಷತೆಗಳು ಮುಗಿಯುವುದೇ ಇಲ್ಲ. ನಮ್ಮದು ಎನ್ನುವ ಅಭಿಮಾನವೇ ನಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಅಡಿಪಾಯ. ಆದ್ದರಿಂದ ಶತಶತಮಾನಗಳ ಇತಿಹಾಸ ಇರುವ ಈ ಭಾಗದ ಅನೇಕ ರೀತಿಯ ಉತ್ಪಾದನೆಗಳನ್ನು ಎಲ್ಲರಿಗೂ ಪರಿಚಯಿಸುವುದರ ಜೊತೆಗೆ ಅವುಗಳಿಗೊಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯನ್ನು ಸಹ ಒದಗಿಸಿಕೊಡುವುದು ಚಾಲುಕ್ಯ ಕೂಟದ ಉದ್ದೇಶ. ಇದರ ಕಾರ್ಯರೂಪ ಕಾರ್ಯರೂಪವೇ ಜನಪದ ಜಾತ್ರೆ. ಈಗ ಸನ್ಮಾನ ಸಮಾರಂಭ ನಡೆಯಲಿದೆ. ಮೊದಲನೆಯದಾಗಿ ಪ್ರಾಯೋಜಕರಿಗೆ ಸನ್ಮಾನ, ಗೋಲ್ಡ್ ಪ್ರಾಯೋಜಕರಿಗೆ ಸನ್ಮಾನ. ಮೊದಲನೆಯದಾಗಿ ಗೋಲ್ಡ್ ಪ್ರಾಯೋಜಕರಿಗೆ ಸನ್ಮಾನ ಸನ್ಮಾನ ಮಾಡಲಾಗುವುದು. ಕನ್ನಡ ಸಂಘದ ಅಧ್ಯಕ್ಷರಾದ ಎಸ್ ಡಿ ಟಿ ಪ್ರಸಾದ್ ಇವರಿಗೆ ಮಹೇಶ್ ಪುರೋಹಿತರಿಂದ ಸನ್ಮಾನ ಮಾಡಲಾಗುವುದು. ಕನ್ನಡ ಸಂಘದ ಅಧ್ಯಕ್ಷರಾದ ಎಸ್ ಡಿ ಟಿ ಪ್ರಸಾದ್ ಇವರಿಗೆ ಮಹೇಶ್ ಪುರೋಹಿತ್ ಇವರಿಂದ ಸನ್ಮಾನ. ಚಾಲುಕ್ಯ ಕೂಟದ ಕಾರ್ಯಕಾರಿ ಸಮಿತಿಯ ಸದಸ್ಯರು ಎಲ್ಲರೂ ವೇದಿಕೆಯ ಕಡೆಗೆ ಬರಬೇಕು. ಮುಂದಿನದಾಗಿ ಸಿಲ್ವರ್ ಸ್ಪಾನ್ಸರ್ಸ್ಗೆ, ಸಿಲ್ವರ್ ಪ್ರಾಯೋಜಕರಿಗೆ ನೆನಪಿನ ಕಾಣಿಕೆಯನ್ನು ನೀಡಲಾಗುವುದು. ಮೊದಲನೆಯದಾಗಿ ಸುರೇಶ್ ದೇವಿನರಸ್ ಇವರಿಗೆ ಮಂಜುನಾಥ್ ಸಂಗತಿ ಮಂಜುನಾಥ್ ಸಂಗತಿ ಅವರಿಂದ ನೆನಪಿನ ಕಾಣಿಕೆ.
ಸುರೇಶ್ ದೇವಿನರಸ್,
ಸುರೇಶ್ ದೇವಿನರಸ್
ಉಮೇಶ್ ಕುಮಾರ್ ಜೋಶಿ ಅವರು,
ವೇದಿಕೆಯ ಕಡೆಗೆ ಬರಬೇಕು. ಈಗ ಉಮೇಶ್ ಕುಮಾರ್ ಜೋಶಿ ಅವರಿಗೆ ಪರಮೇಶ್ವರ್ ಚಬ್ಬಿ ಇವರಿಂದ ನೆನಪಿನ ಕಾಣಿಕೆ. ಉಮೇಶ್ ಕುಮಾರ್ ಜೋಶಿ ಅವರಿಗೆ ಪರಮೇಶ್ವರ್ ಚಬ್ಬಿ ಅವರಿಂದ ನೆನಪಿನ ಕಾಣಿಕೆ. ಧನ್ಯವಾದಗಳು.
thank you. Harihar ಹೆಗಡೆಯವರು,
Doctor ಹರೇ ಹೆಗಡೆ.
ಇವರಿಗೆ ಬಸನಗೌಡ ಬಿರಾದರ್ ಅವರಿಂದ ನೆನಪಿನ ಕಾಣಿಕೆ. ಬಸನಗೌಡ ಬಿರಾದರ್ ಅವರು. ಮೇಘರಾಜ್ ನಂದಿಕೋಲ್ಮಠ ಅವರಿಗೆ ಶ್ರೀಕಾಂತ್ ಧರ್ಣಪ್ಗೌಡ್ರು. ಮೇಘರಾಜ್ ನಂದಿಕೋಲ್ಮಠ ಅವರಿಗೆ ಶ್ರೀಕಾಂತ್ ಧರ್ಣಪ್ಗೌಡ್ರ ಅವರಿಂದ ನೆನಪಿನ ಕಾಣಿಕೆ.
ಈಗ ವಿದೇಶದಿಂದ ವಿಶೇಷವಾಗಿ ಜನಪದ ಜಾತ್ರೆಗೋಸ್ಕರವೇ ಆಗಮಿಸಿದ ಅತಿಥಿಗಳಿಗೆ ಸನ್ಮಾನ.
ಮೊದಲನೆಯದಾಗಿ ಶ್ರೀ ಪ್ರಕಾಶ್ ಉಳ್ಳಾಗಡ್ಡಿ ಅವರಿಗೆ.
ಪ್ರಕಾಶ್ ಉಳ್ಳಾಗಡ್ಡಿ ಅವರಿಗೆ.
ನಾಡು ನುಡಿಯ ಬಗ್ಗೆ ತುಂಬ ಅಭಿಮಾನ ಮತ್ತು ಪ್ರೀತಿ ಇರುವ ಇವರು ಮಸ್ಕತ್ತಿನಲ್ಲಿ ಹಲವಾರು ವರ್ಷಗಳಿದ್ದು ಈಗ ದುಬೈನಲ್ಲಿ ವಾಸವಾಗಿರುತ್ತಾರೆ. ಇವರಿಗೆ ದಾಮೋದರ್ ಕಟ್ಟಿಯವರಿಂದ ಸನ್ಮಾನ. ಪ್ರಕಾಶ್ ಉಳ್ಳಾಗಡ್ಡಿ ಅವರಿಗೆ ದಾಮೋದರ್ ಕಟ್ಟಿಯವರಿಂದ ಸನ್ಮಾನ.
ಈಗ ಗಿರೀಶ್ ಕುಲಕರ್ಣಿ ಅವರಿಗೆ, ಗಿರೀಶ್ ಕುಲಕರ್ಣಿ ಅವರು ಬರಬೇಕು. ಒಮಾನಿನ ಸಲಾಲದಲ್ಲಿ ಕನ್ನಡ ಸಂಘದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುವ ಗಿರೀಶ್ ಕುಲಕರ್ಣಿ ಅವರಿಗೆ ರಾಜು ಗಡ್ದಣ್ಣರವರಿಂದ ಸನ್ಮಾನ. ಗಿರೀಶ್ ಕುಲಕರ್ಣಿ ಅವರು ಸಲಾಲದಿಂದ ಬಂದಿದ್ದಾರೆ.
ಜನಪದ ಜಾತ್ರೆಗೆ ತನುಮನ ಧನ ಸಹಾಯ ಮಾಡಿದ ಭಾರತದಿಂದ ಆಗಮಿಸಿರುವ ಹಿರಿಯರಾದ ಶ್ರೀ ಮಲ್ಲಿಕಾರ್ಜುನ್ ಜವಳಗದ್ದಿ ಇವರಿಗೆ ಅಮರೇಶ್ ವಟಗಲ್ ಇವರಿಂದ ಸನ್ಮಾನ.
ಜನಪದ ಜಾತ್ರೆಗೆ ಬಂದಂತ ಎಲ್ಲ ಪ್ರೇಕ್ಷಕರು, ಎಲ್ಲ ಬಂಧುಗಳು ವೇದಿಕೆ ಹತ್ರ ಬಂದು ಕೂತ್ಕೋಬೇಕು, ಕಾರ್ಯಕ್ರಮವನ್ನ ನೋಡ್ಬೇಕಾಗಿ ಕೇಳ್ಕೊಳ್ತೀವಿ.
ಈಗ ಶ್ರೀ ಬಿ ರಾಮಾಚಾರಿ ಇವರಿಗೆ, ಬಿ ರಾಮಾಚಾರಿ ಇವರು ಆರ್ಕಿಯಾಲಜಿ ಶಾಸ್ತ್ರದಲ್ಲಿ ಪಾಂಡಿತ್ಯ ಹೊಂದಿರುವವರು, ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಇವರಿಗೆ ಸನ್ಮಾನ ಶಿವಯೋಗಿ ಜವಳಗದ್ದಿ ಇವರಿಂದ.
ಅಲ್ಲಿ ಸ್ಟೇಜ್ ಹಿಂದ್ಗಡೆ ನಿಂತ್ಕೊಂಡ್ರೆ ಎಲ್ಲರೂ ನಮ್ಮ ಕಾಲು ನೋಯ್ತಾ ಇದ್ದಾವೆ. ನಿಮ್ಮನ್ನೆಲ್ಲ ನಿಂತಿದ್ದು ನೋಡಿ ಚೇರ್ ಹಾಕಿದ್ದೇವೆ, ದಯವಿಟ್ಟು ಚೇರಲ್ಲಿ ಬಂದು ಆಸೀನರಾಗಿರಿ.
ಆದಷ್ಟು ಯಾರು ನಿಂತ್ಕೊಳ್ಬೇಡಿ. ಶ್ರೀ ಧರ್ಮಣ್ಣ ಬಡಿಗೇರ್ ಇವರಿಗೆ, ಧರ್ಮಣ್ಣ ಬಡಿಗೇರ್ ಬೆಂಗಳೂರಿನಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿರುವ ಶ್ರೀ ಧರ್ಮಣ್ಣ ಬಡಿಗೇರ್ ಇವರಿಗೆ ಶ್ರೀಕಾಂತ್ ಧರ್ಣಪ್ಪಗೌಡರ್. ಕೊನೆಯದಾಗಿ ಮುಖ್ಯ ಅತಿಥಿಗಳನ್ನು ಆದ ಶ್ರೀ ಸುರೇಶ್ ಕುಲಕರ್ಣಿ ಅವರನ್ನು ಮನವೊಲಿಸಿ ಜಾತ್ರೆಗೆ ಕರೆತರುವಲ್ಲಿ ಸಹಾಯ ಮಾಡಿದ ಅದೇ ರೀತಿ ಶ್ರೀ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಇವರನ್ನು ಜೊತೆಗೆ ಕರೆತಂದಿರುವಂಥ ಶ್ರೀ ಉಮೇಶ್ ಪುರೋಹಿತ್ ಇವರಿಗೆ ಸನ್ಮಾನ. ಕೆಂಚನಗೌಡ್ರು ಇವರಿಂದ, ಶಿವಕುಮಾರ್ ಕೆಂಚನಗೌಡ್ರು ಇವರಿಂದ ಸನ್ಮಾನ.
ಈಗ ತಾನೇ ಆಗಮಿಸಿದ ಎಲ್ಲ ಗಣ್ಯರಿಗೂ ಪ್ರೇಕ್ಷಕರಿಗೂ ಮತ್ತೊಮ್ಮೆ ಸ್ವಾಗತ. ಈಗ ಸಿಲ್ವರ್ ಪ್ರಾಯೋಜಕರಾದಂತಹ ಗೋವಿಂದ್ ರೆಡ್ಡಿ ಕಿತ್ತೂರ್, ಗೋವಿಂದ್ ರೆಡ್ಡಿ ಕಿತ್ತೂರ್ ಇವರಿಗೆ ಮಂಜುನಾಥ್ ಸಂಗಟಿ ಅವರಿಂದ ಸನ್ಮಾನ.
ಗೋವಿಂದ ರೆಡ್ಡಿ ಕಿತ್ತೂರವರು
ಗೋವಿಂದ್ ರೆಡ್ಡಿ ಕಿತ್ತೂರ್. ಶ್ರೀ ದಾಮೋದರ್ ಕಟ್ಟಿ ಅವರನ್ನು ವೇದಿಕೆಯ ಕಡೆಗೆ ಬರಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಒಮಾನ್ ದೇಶದಲ್ಲಿ ಭಾರತೀಯ ಶಾಲಾ ಒಕ್ಕೂಟದ ನಿರ್ದೇಶಕ ಮಂಡಳಿಯ ಸದಸ್ಯರಾಗಿ ಆಯ್ಕೆಯಾಗಿರುವ ನಮ್ಮ ನಾಡಿನ ಹೆಮ್ಮೆಯ ಪುತ್ರ ಶ್ರೀ ದಾಮೋದರ್ ಕಟ್ಟಿ ಅವರಿಗೆ ಶಾಲು ಹೊದಿಸಿ ಸನ್ಮಾನ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು.
ಸಾಧನೆ ಮಾಡಬೇಕು ಅಂದರೆ ಹಲವಾರು ದಾರಿಗಳು. ಅಂತಹ ಸರಳತೆಯಿಂದ ಇದ್ದು ಒಳ್ಳೆಯದನ್ನೇ ಮಾಡ್ತಾ ಹೋದರೆ ಅದು ಒಂದು ಒಳ್ಳೆ ಸಾಧನೆ ಅಂತ ಹೇಳ್ತಾ ದಾಮೋದರ್ ಕಟ್ಟಿಯವರು ಹಲವಾರು
ವಿಭಾಗಗಳಲ್ಲಿ ಸಾಧನೆಯನ್ನು ಮಾಡಿದ್ದಾರೆ.
ಈಗ ಮುಖ್ಯ ಅತಿಥಿಗಳಿಗೆ ಸನ್ಮಾನ.
ಮುಖ್ಯ ಅತಿಥಿಗಳಾದ ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ಮತ್ತು ಶ್ರೀ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಇವರಿಗೆ ಸನ್ಮಾನ ಮಾಡಲಾಗುವುದು. ಮುಖ್ಯ
ಚಾಳುಕ್ಯ ಕೂಟದ ಕಾರ್ಯಕಾರಿ ಸದಸ್ಯರು ಅವರನ್ನ ವೇದಿಕೆ ಕರೆತರಬೇಕಾಗಿ ಕೇಳ್ಕೊತೀವಿ.
ಶ್ರೀ ಪರಮೇಶ್ವರ್ ಚಬ್ಬಿ ಹಾಗೂ ರಾಜು ಗಡ್ದನ್ನವರ್ ಇವರು ಮುಖ್ಯ ಅತಿಥಿಗಳನ್ನು ವೇದಿಕೆಗೆ ಕರೆದ ತರಬೇಕಾಗಿ ವಿನಂತಿ. ಕಾರ್ಯಕಾರಿ ಸಮಿತಿಯ ಸದಸ್ಯರೆಲ್ಲರೂ ವೇದಿಕೆಯ ಮೇಲೆ ಬರಬೇಕು.
ಇಂಥ ಒಬ್ಬ ಮಹಾನ್ ಸಾಧಕರನ್ನ ನೋಡುವುದೇ ಒಂದು ಹೆಮ್ಮೆ.
ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ನಿವೃತ್ತ ಶಿಕ್ಷಕರು, ಚಿತ್ರ ಕಲಾವಿದರು, ಬೇಂದ್ರೆಯವರ ಮಾನಸ ಪುತ್ರ, ಶಿಕ್ಷಣ ಕ್ಷೇತ್ರದ ಸಂಪನ್ಮೂಲ ವ್ಯಕ್ತಿ ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ಅವರು. ಹಾಗೆಯೇ ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಜನಪದ ಸಾಹಿತ್ಯದ ಅಪಾರ ಪಾಂಡಿತ್ಯಕ್ಕೆ ಎಲ್ಲ ಸಾಧನೆಗೂ ಕಲಾರತ್ನ ಪ್ರಶಸ್ತಿ, ಜಾನಪದ ಕೋಗಿಲೆ ಎಂದು ಹೆಸರುವಾಸಿಯಾಗಿರುವ ಜಾನಪದ ಸಂಸ್ಕೃತಿ, ಕಲೆ ಮತ್ತು ಸಾಹಿತ್ಯದಲ್ಲಿ ಅಡಗಿರುವ ಮಾನವೀಯ ಮೌಲ್ಯ ಹಾಗೂ ಹಾಸ್ಯನ ಹಾಸ್ಯಗಳನ್ನು ಸಮಾಜಕ್ಕೆ ಪರಿಚಯಿಸುವುದರ ಜೊತೆಗೆ ಕಂಪನ್ನು ಕೂಡ ಎಲ್ಲ ಕಡೆ ಹರಡಿರುವ ಡಾಕ್ಟರ್ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್. ಮೊದಲನೆಯದಾಗಿ ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ಅವರಿಗೆ ಶಾಲು ಹೊದಿಸಿ ಸನ್ಮಾನ.
ಗಿಯಗ ಗ ಗಿಯಗ ಗಿಯಗ ಗ ಗಿಯಗ ಗಿಯಗ ಗ ಗಿಯಗ ಗಿಯ ಗ ಗ ಗಿಯ ಗ ಗಿಯ ಗ ಗ ಗಿಯ ಗ ಗಿಯ ಗ ಗ ಗಿಯ ಗ.
ಗಿಯ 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 ಗಿಯ
ಗಿಯ ಗಿಯ ಗಿಯ.
ಈಗ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಇವರಿಗೆ ಶಾಲು ಹೊದಿಸಿ ಸನ್ಮಾನ.
ಅಲ್ಲೇ ಇರಬೇಕು ಈಗ.
ಅತಿಥಿಗಳು ವೇದಿಕೆ ಮೇಲೆ ಇರಬೇಕು.
ಈಗ ಮುಖ್ಯ ಅತಿಥಿಗಳಿಂದ ಪ್ರತಿಭಾ ಪುರಸ್ಕಾರ. ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ ನಮ್ಮ ಚಾಲುಕ್ಯ ಕೂಟದ ಸದಸ್ಯರ ಮಕ್ಕಳಿಗೆ ಸನ್ಮಾನ. ಮೊದಲನೆಯದಾಗಿ ಸಮನ್ವಿ ನಲ್ವಡಿ. ಸಮನ್ವಿ ನಲ್ವಡಿ ಎಲ್ಲಿದ್ದರೂ ವೇದಿಕೆಯ ಕಡೆಗೆ ಬರಬೇಕು.
ಸಮನ್ವಿ ನಲ್ವಡಿ.
ಸಮನ್ವಿ ನಲ್ವಡಿ. ಸಮನ್ವಿ ನಲ್ವಡಿ ಇವಳು ಮಲೇಷಿಯಾದಲ್ಲಿ ನಡೆದ ಸೆಮಿ ಕ್ಲಾಸಿಕಲ್ ಸೋಲೋ ಕೆಟಗರಿಯಲ್ಲಿ ನೃತ್ಯ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದ ಸಾಧನೆಗಾಗಿ ಚಾಲುಕ್ಯ ಕೂಟದಿಂದ ಸನ್ಮಾನ. ಶ್ರೀ ಸುರೇಶ್ ವೆಂಕಟೇಶ್ ಕುಲಕರ್ಣಿ ಇವರಿಂದ. ಹಾಗೂ ಶ್ರೀ ಜೀವನ್ ಸಾಬ್ ವಾಲಿಕಾರ್ ಬಿನ್ನಾಳ್ ಇವರಿಂದ ಸನ್ಮಾನ. ಎರಡನೇದಾಗಿ ಚಿನ್ಮಯ್ ಏಳಿಗಿ. ಚಿನ್ಮಯ್ ಏಳಿಗಿ ಎಲ್ಲೇ ಇದ್ದರೂ ವೇದಿಕೆಯ ಕಡೆಗೆ ಬರಬೇಕು.
ಚಿನ್ಮಯ್ ಏಳ್ಗಿ.
ಮುಂದಿನ ತಯಾರಿ ಸಾಯಿ ಆರುಷ್ ಸಂಗಟಿ.
Chinmay Elgi India seventy five Amrit Ka Manthan ನಲ್ಲಿ ವಿಜ್ಞಾನ ಪ್ರದರ್ಶನದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಎರಡು ಮೂರು ಎರಡು ಮತ್ತು ಮೂರನೇ ಸ್ಥಾನವನ್ನು ಪಡೆದಿದ್ದಾರೆ. ಮತ್ತು ಫ್ಯಾಷನ್ ಶೋನಲ್ಲಿ ರನ್ನರ್ ಅಪ್ ಆಗಿ ಕೂಡ ಬಂದಿದ್ದಾರೆ. A plus plus grade props ಬಾಕ್ಸಲ್ಲೂ ಕೂಡ ಅವರು.
ಇವನು ಹಲವಾರು ಕೆಟಗರಿಯಲ್ಲಿ ಪ್ರಶಸ್ತಿಯನ್ನು ಗೆದ್ದಿದ್ದಾನೆ. ಒಟ್ಟಿಗೆ ನಾಲ್ಕು ಕೆಟಗರಿಯಲ್ಲಿ ಇವನು ಬಹುಮಾನವನ್ನು ಪಡೆದಿದ್ದಾನೆ.
ಸಾಯಿ ಆರುಷ್.
ಆರುಷ್ ಸಾಯಿ ಆರುಷ್ ಸಂಗಟಿ ಇಲ್ಲ. ನಂತರ ಅಕ್ಷೋಭ್ಯ ಕಟ್ಟಿ. ಅಕ್ಷೋಭ್ಯ ಕಟ್ಟಿ ಅವನ ಅನುಪಸ್ಥಿತಿಯಲ್ಲಿ ಅವರ ತಂದೆಯವರಾದ ಶ್ರೀ ದಾಮೋದರ್ ಕಟ್ಟಿಯವರು ಪ್ರಶಸ್ತಿಯನ್ನು ಪ್ರತಿ ಸ್ವೀಕರಿಸಲಿದ್ದಾರೆ. ಇವನು ಅಕ್ಷೋಭ್ಯ ಕಟ್ಟಿ ಇವನು ಬುಡಾಪೆಸ್ಟ್ನಲ್ಲಿ ನಡೆದ C B S C under fourteen chess ಕ್ಲಸ್ಟರ್ನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಕ್ಕಾಗಿ ಅವನಿಗೆ ಸನ್ಮಾನ. ಅವನ ಅನುಪಸ್ಥಿತಿಯಲ್ಲಿ ಅವರ ತಂದೆಯವರು ಸ್ವೀಕರಿಸ್ತಾ ಇದ್ದಾರೆ.
ಸಾಯಿ ಆರುಷ್ ಸಂಗಟಿ.
ಈಗ ಚಾಲುಕ್ಯ ಕೂಟದ ಹವ್ಯಾಸಿ ಬರಹಗಾರರಿಗೆ ಪ್ರಶಸ್ತಿ ವಿತರಣೆ. ಎಲ್ಲರೂ ಬಹಳ ಕಾತುರದಿಂದ ಕಾಯ್ದು ಕೂತೀರಿ ಅನ್ಸ್ತದ.
ಉತ್ತರ ಕರ್ನಾಟಕದ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲಲು ಹಾಗೂ ಚಾಲುಕ್ಯ ಕೂಟದ ಹವ್ಯಾಸಿ ಬರಹಗಾರರಿಗೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡಲು ಚಾಲುಕ್ಯ ಕೂಟ ಮಸ್ಕತ್ ಅಂತರ್ಜಾಲದಲ್ಲಿ ಚಾಲುಕ್ಯ ಕೂಟ ಬ್ಲಾಗ್ ಪ್ರಾರಂಭ ಮಾಡಿರುತ್ತದೆ. ಅದೇ ರೀತಿ ಬರಹಗಾರರನ್ನು ಪ್ರೋತ್ಸಾಹಿಸಲು ಉತ್ತಮವಾದ ಲೇಖನವನ್ನು ಆಯ್ಕೆ ಮಾಡಿ ಅವರಿಗೆ ಪ್ರಶಸ್ತಿ ನೀಡುವ ಪರಂಪರೆಯನ್ನು ಪ್ರಾರಂಭ ಮಾಡಿರುತ್ತದೆ. ಆದ್ದರಿಂದ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರಹಗಾರರು ಹಂಚಿಕೊಂಡಿರುವಂತಹ ಲೇಖನಗಳಲ್ಲಿ ಉತ್ತಮವಾದ ಲೇಖನವನ್ನು ಆಯ್ಕೆ ಮಾಡಿ ಎರಡು ಪ್ರಶಸ್ತಿಗಳನ್ನು ನೀಡಲಾಗು ನೀಡಲಾಗುತ್ತಿದೆ. ಮೊದಲನೆಯದಾಗಿ ಶ್ರೀ ಪ್ರಕಾಶ್ ಉಳ್ಳಾಗಡ್ಡಿಯವರಿಗೆ ಅವರು ಬರೆದಂತಹ ಲೇಖನ ಮಿಂಚಿ ಮರೆಯಾದ ಮಿರ್ಜಿ ಅಣ್ಣಾರಾಯ್ ಇವರ ಬಗ್ಗೆ ಅವರು ಬರೆದಂತಹ ಲೇಖನಕ್ಕಾಗಿ ಅವರಿಗೆ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ಮೊದಲನೇ ಬಹುಮಾನ. ದ್ವಿತೀಯ ಬಹುಮಾನ
ರೇಣುಕಾ ಮುಧೋಳ್ ಇವರು ಕಣ್ಮರೆಯಾಗುತ್ತಿರುವ ಗುಳ್ಳವ್ವ ಎಂಬ ಲೇಖನಕ್ಕೆ ದ್ವಿತೀಯ ಬಹುಮಾನವನ್ನು ಪಡೆದಿದ್ದಾರೆ. ರೇಣುಕಾ ಮುಧೋಳ್ ಅವ್ರು ಬರಬೇಕು.
ದ್ವಿತೀಯ ಬಹುಮಾನ ರೇಣುಕಾ ಮುಧೋಳ್, ಕಣ್ಮರೆಯಾಗುತ್ತಿರುವ ಗುಳ್ಳವ್ವ ಎನ್ನುವುದರ ಬಗ್ಗೆ ಬರೆದಂಥ ಲೇಖನಕ್ಕಾಗಿ ರೇಣುಕಾ ಮುಧೋಳ್.
ಈ ಲೇಖನಗಳನ್ನೆಲ್ಲ ನೀವು ಚಾಲುಕ್ಯ ಕೂಟದ ಬ್ಲಾಗಲ್ಲಿ ನೋಡ್ಬೋದು, ಇದೆಲ್ಲ ಸಿಗುತ್ತೆ, ಒಂದ್ಸರಿ ಓದಿ. Sai Arush Sangti under eleven Oman cricket ಟೂರ್ನಾಮೆಂಟ್ನಲ್ಲಿ ಮ್ಯಾನ್ ಆಫ್ the match ಸೀರೀಸ್ನ ಪಡೆದಿದ್ದಕ್ಕಾಗಿ.
Man of the match ಮತ್ತು ಮ್ಯಾನ್ ಆಫ್ the series ಪಡೆದಿದ್ದಕ್ಕಾಗಿ ಆರುಷ್ ಸಂಗಟಿ ಇವನಿಗೆ ಸನ್ಮಾನ.